ಕಮಲಾಪುರ ತಾಲೂಕಿನ ಹೊಳಕುಂದ ಗ್ರಾಮದಲ್ಲಿ ನಾವಿದ್ದೇವೆ. ಬಸವೇಶ್ವರ ಸೇವಾ ಬಳಗದ ಅಧ್ಯಕ್ಷರಾದಂತಹ ಪ್ರೊಫೆಸರ್ ಎಚ್ ಬಿ ಪಾಟೀಲ್ ಅವರ ನೇತೃತ್ವದಲ್ಲಿ ಕಳೆದ ಒಂದೂವರೆ ವರ್ಷದ ವರ್ಷದಿಂದ ನಾವು ಇಡೀ ಜಿಲ್ಲೆಯೊಳಗ ಎಲ್ಲ ಹಳೆಯ ಸ್ಮಾರಕಗಳು, ಕೋಟೆ ಕೊತ್ತಲುಗಳು, ಗುಡಿಗುಂಡಾರಗಳು, ಐತಿಹಾಸಿಕ ಪ್ರಜ್ಞೆ ಜಾಗೃತಿ ಮೂಡಿಸುತ್ತಾ ಇವತ್ತು ಹೊಳಕುಂದ ಗ್ರಾಮಕ್ಕೆ ಬಂದಿದ್ದೇವೆ. ಕಮಲಾಪುರದ ಅನತಿ ದೂರದಲ್ಲಿರುವಂತಹ ಒಂದು ಸಣ್ಣ ಹಳ್ಳಿ. ಆ ಈ ಹಳ್ಳಿಯಲ್ಲಿ ಆ, ನಮ್ಮ ನಮ್ಮ ಕಾರ್ಯಕ್ರಮದಲ್ಲಿ ನಮ್ಮ ಆ, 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 ವೃದ್ಧಾಶ್ರಮ ಅನಾಥಾಶ್ರಮದ ಮುಖ್ಯಸ್ಥರಾದಂಥ ಶರಣು ಅವರಿದ್ದಾರೆ. ಆಮೇಲೆ ನಮ್ಮ ಆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಉತ್ತರ ವಲಯದ ಗೌರವ ಅಧ್ಯಕ್ಷರಾದಂಥ ಶಿವಯೋಗಪ್ಪ ಬಿರಾದರ್ ಅವರಿದ್ದಾರೆ. ಈ ಸಂಘದ ಅಧ್ಯಕ್ಷರಾದಂಥ ಪ್ರೊಫೆಸರ್ ಎಚ್ ಬಿ ಪಾಟೀಲ್ರಿದ್ದಾರೆ. ಆಮೇಲೆ ನಮ್ಮ ಆ, ಕುಲಕರ್ಣಿ ಅವರಿದ್ದಾರೆ. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ಆ, ವಿಶೇಷ ಏನಂತಂದ್ರೆ ಈ ಹೊಳಕುಂದ ಗ್ರಾಮದಲ್ಲಿರುವಂಥ ಈ ಐತಿಹಾಸಿಕ ಪಾಂಡುರಂಗ ರುಕ್ಮಿಣಿ ದೇವಾಲಯ ಮತ್ತು ಅದಕ್ಕಿಂತಲೂ ಪೂರ್ವದಲ್ಲಿ ಇಲ್ಲಿ ಅನೇಕ ದೇವಾಲಯಗಳು ಆ, ಅಳಿದುಳಿದಂತಹ ಆ ದೇವಾಲಯದ ಸ್ಮಾರಕಗಳನ್ನ ನಾವು ನೋಡುದು ಬರ್ತಾ ಬರ್ತಾ ನೋಡಿದೇವಿ. ಆ ಕಂಬಗಳು ಇವೆ, ಸ್ತಂಭಗಳು, ದೇವಾಲಯದ ಆ ದೇವಾಲಯ ಭಗ್ನಗೊಂಡು ಬಿದ್ದು ನೆಲಸಮಗೊಂಡಂತ ಅನೇಕ ದೇವಾಲಯಗಳು ಈ ಊರಿನಲ್ಲಿ ಇವೆ. ಹೀಗಾಗಿ ಪಾಂಡುರಂಗ ದೇವಾಲಯ, ಪಾಂಡುರಂಗ ವಿಕ್ ವಿಠೋಬ ಏನು ದೇವಾಲಯ ಇದೆ. ಈ ದೇವಾಲಯದಲ್ಲಿ ಈ ಒಂದು ಮಂಟಪ ಇದೆ, ಒಂದು ರಂಗಮಂಟಪ ಇದೆ, ಬಹಳ ಅದ್ಭುತವಾದಂಥದ್ದು ಮಂಟಪ ಮತ್ತು ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಒಳಗಡೆ ಗರ್ಭಗುಡಿ ಒಳಗ ಆ, ಪಾಂಡುರಂಗ ವಿಠಲ ಆ, ಏನು ದೇವಾಲಯ, ದೇವರ ಮೂರ್ತಿಗಳು, ರುಕ್ಮಿಣಿ ಮೂರ್ತಿ ಇದೆ, ಆ ಕಡೆ ಗಜಾನನ ಮೂರ್ತಿ ಇದೆ, ಗಣೇಶನ ವಿಗ್ರಹ ಇದೆ. ಹೀಗಾಗಿ ಈ ಗ್ರಾಮ ಬಹಳ ಆ, ಅದ್ಭುತವಾದಂತ ಇತಿಹಾಸವನ್ನ ಹೊಂದಿದೆ. ನಾವು ಕಮಲಾಪುರದ ಇತಿಹಾಸವನ್ನು ತೆಗೆದುಕೊಂಡಾಗ ಅದು ಆ, ರಾಮಾಯಣ ಕಾಲಕ್ಕೆ ಹೋಗ್ತದೆ. ರಾಮಾಯಣ ಕಾಲದಿಂದ ಈ ಕಮಲಾಪುರ ಭಾಗದಲ್ಲಿ ಮತ್ತು ದಶರಥ ಮಹಾರಾಜ ಬಂದು ಹೋಗಿದ್ದು ಮತ್ತು ಶ್ರವಣನ ಆ, ಏನು ಶ್ರವಣ ಕುಮಾರ ತನ್ನ ತಂದೆ ತ ವೃದ್ಧರಾದಂಥ ತಂದೆ ತಾಯಿಯನ್ನ ಆ, ಪ್ರವಾಸಕ್ಕೆ ಕರೆದುಕೊಂಡು ಬಂದಂತ ಸಂದರ್ಭದಲ್ಲಿ ಇಲ್ಲಿಯೇ ದಶರಥ ಮಹಾರಾಜರದು ಆ ಆ ಕಾಡಿನಲ್ಲಿ ಆ ಆ- ಆ ನೀರು ತುಂಬುವಂತ ತಂದೆ ತಾಯಿಗೆ ನೀರು ಆ, ತರ ತಂದಾಗ ನೀರು ಬೇಕಾದಂತ ಭಯ ಬಾಯಾರಿಕೆ ಆದಾಗ ನೀರು ತರುವಂತ ಸಂದರ್ಭದಲ್ಲಿ ಒಂದು ಬಾವಿ ಒಳಗೆ ಅಲ್ಲೇ ಒಂದಿಷ್ಟು ನೀರು ನಿಂತೀವಿ, ಅದನ್ನು ತುಂಬುವಾಗ ಆವಾಜ್ ಆಗ್ತದೆ, ಶಬ್ದ ಆಗ್ತದೆ. ಅದು ಪಕ್ಷಿಯ ಶಬ್ದ ಇರುವಂತೇಳಿ ಇರಬಹುದು ಅಂತೇಳಿ ದಶರಥ ಮಹಾರಾಜ ಬಾಣ ಬಿಟ್ಟಂತ ಏನು ಬಾಣ ಬಿಟ್ಟಿಗ ಆ ಬಾಣ ನೇರವಾಗಿ ನಮ್ಮ ಆ, ಶ್ರವಣ ಕುಮಾರಿಗೆ ನಾಡ್ತದೆ. ಶ್ರವಣ ಕುಮಾರನ ಒಂದು ಸಮಾಧಿ ಸಹಿತ ಇದೆ ಅನ್ನುವಂಥದ್ದು ಐತಿಹಾಸಿಕ ಪೌರಾಣಿಕ ಹಿನ್ನೆಲೆ ಇದೆ. ಇದಕ್ಕೆ ಆಧಾರಗಳು ಇನ್ನಷ್ಟು ನಾವು ಸಂಶೋಧನೆಯನ್ನ ಮಾಡಬೇಕಾಗಿದೆ. ಕೆಂಬಾಳೆಯ ಪ್ರದೇಶ, ಕೆಂಪು ಬಾಳೆಹಣ್ಣನ್ನ ಬೆಳೆಯುವಂತ ಪ್ರದೇಶ ನಮ್ಮ ಕಮಲಾಪುರ ಭಾ- ಕಮಲಾಪುರ ಕಮಲಾಪುರ ಹೊಸ ತಾಲೂಕ. ಈ ಹೊಳಕುಂದಿ ಗ್ರಾಮ ಕಮಲಾಪುರ ತಾಲೂಕಕ್ಕೆ ಸೇರ್ತದೆ. ಈ ಕಮಲಾಪುರ ಗ್ರಾಮದಲ್ಲಿ, ಕಮಲಾಪುರದ ಸಮೀಪದಲ್ಲಿರುವಂತಹ ಹೊಳಕುಂದ ಗ್ರಾಮದಲ್ಲಿ ಈ ಈ ಮಂಟಪ ನೋಡಿದ್ರೆ ಅದ್ಭುತವಾದಂತ ಒಂದು ಕಂಬ, ಆ, ಸರಳವಾದಂತ ಶೈಲಿ ಇದ್ರು ಅಲ್ಲಲ್ಲಿ ಅಲಂಕಾರಿಕವಾದಂತ ಒಂದು ಸ್ತಂಭಗಳಿವೆ. ಈ ಸ್ತಂಭಗಳನ್ನ ಇದು ಎ- ಆ ಹತ್ತು ಹನ್ನೊಂದನೇ ಶತಮಾನಕ್ಕೆ ಸೇರಿದಂತ ಒಂದು ಕಂಬ. ಮತ್ತ ಬ ಮುಂದೆ ಬರುವಂತ ಹನ್ನೆರಡನೇ ಶತಮಾನದಲ್ಲಿ ಮೊದಲು ಬಾ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಹತ್ತು ಹನ್ನೊಂದನೇ ಶತಮಾನಕ್ಕೆ ಕಲ್ಯಾಣ ಚಾಲುಕ್ಯರು ಕಟ್ಟಿಸಿದಂತ ದೇವಾಲಯ. ಮುಂದೆ ಮತ್ತೆ ಹನ್ನೆರಡನೇ ಹನ್ನೆ ಹನ್ನೆರಡನೇ ಶತಮಾನದಲ್ಲಿ ಕಳಚೂರು ಕಟ್ಟಿದಂತ ದೇವ, ಅದಕ್ಕೆ ಪ್ರೋತ್ಸಾಹ ಕೊಟ್ಟಂತದ್ದು ಆರನೇ ವಿಕ್ರಮಾದಿತ್ಯ. ಕಲ್ಯಾಣ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯ ಈ ದೇವಾಲಯಕ್ಕೆ ದೇಣಿಗೆ ಕೊಟ್ಟಿದ್ರು ಅನ್ನುವಂಥದ್ದು ಇತಿಹಾಸದಿಂದ ನಾವು ತಿಳ್ಕೊಳ್ಬಹುದು. ಆರನೇ ವಿಕ್ರಮಾದಿತ್ಯ ಕಲ್ಯಾಣ ಚಾಲುಕ್ಯರ ಬಹುದೊಡ್ಡ, ನಮ್ಮ ಭಾರತದಲ್ಲಿರುವಂತಹ ಬಹುದೊಡ್ಡ ಪರಾಕ್ರಮಿ ದೊರೆ ಮತ್ತು ಶ್ರೇಷ್ಠ ದೊರೆ. ಈ ಭೂಲೋಕದಲ್ಲಿ ಇರುವಂತ ಬಹುದೊಡ್ಡ ಆ ನ್ಯಾಯಪರವಾದಂತ ಆಡಳಿತ ನಡೆಸಿದಂತ, ಈ ದೇಶಕ್ಕೆ ಬಹುದೊಡ್ಡ ಕೊಡುಗೆ ಕೊಟ್ಟಂತ ರಾಜ ಯಾರಾದಿದ್ರೆ ನಮ್ಮ ಆರನೇ ವಿಕ್ರಮಾದಿತ್ಯ. ಆರನೇ ವಿಕ್ರಮಾದಿತ್ಯ ಈ ಭಾಗದಲ್ಲಿ ಬರುವಾಗ ಸಂದರ್ಭದಲ್ಲಿ, ಈಗ ಕಲಬುರಗಿಗೆ ಬರುವಂತ ಸಂದರ್ಭದಲ್ಲಿ ಆ ಇಲ್ಲಿಯ ಬಾಳೆಹಣ್ಣನ್ನ, ಕೆಂಪು ಬಾಳೆಹಣ್ಣನ್ನ ಅವರು ಸೇವಿಸಿ ಮತ್ತು ರಥವನ್ನ ನಿಲ್ಲಿಸಿ, ರಾಜ ರಥವನ್ನು ನಿಲ್ಲಿಸಿ ಇದೇ ಭಾಗದಿಂದ ಹೊಳಕುಂದ ಭಾಗದ ಮೇನ್ ಮುಖ್ಯ ರಸ್ತೆಯಿಂದ ಹೋಗಿದ್ದಾರೆ. ಕಮ್ ಕಲ್ಯಾಣದಿಂದ ಕಲಬುರಗಿಗೆ ಕಮಲಾಪುರ ಮೇಲಿಂದ ಬಂದು ಕಲಬುರಗಿಗೆ ಹೋಗಿ ಮತ್ತೆ ಪುನಃ ಇದೇ ಭಾಗದಿಂದ ಹೋಗಿದ್ದಾರೆ ಅನ್ನುವಂಥದ್ದು ಇತಿಹಾಸದಲ್ಲಿ ಬರ್ತದೆ. ಈ ಶಿವ ದೇವಾಲಯಗಳು, ವಿಷ್ಣುವಿನ ದೇವಾಲಯಗಳು ಮತ್ತು ಪಾಂಡುರಂಗ ವಿಠಲ ದೇವಾಲಯಗಳು, ಹೀಗೆ ಅನೇಕ ದೇವಾಲಯಗಳು ಶಿವನ ಅವತಾರಕ್ಕೆ, ವಿಷ್ಣುವಿನ ಅವತಾರಕ್ಕೆ ಸಂಬಂಧಪಟ್ಟಂತ ಅನೇಕ ದೇವಾಲಯಗಳು ನಮ್ಮ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಸಿಗ್ತಾವೆ. ಕಲ್ಯಾಣ ಕರ್ನಾಟಕದಲ್ಲಿ ಬಹುತೇಕ ಕಡೆ ಸಿಗುವಂಥದ್ದು ಈ ಈ ವಾಸ್ತುಶಿಲ್ಪ ಚಾಲುಕ್ಯರ ಶೈಲಿ ಅಂತ ವಾಸ್ತುಶಿಲ್ಪ. ನಾವು ಯಾವುದೇ ಭಾಗಕ್ಕೂ ಹೋದರೆ ಇಲ್ಲಿ ವಾಸ್ತುಶಿಲ್ಪ ಶೈಲಿ ಕಲ್ಯಾಣ ಚಾಲುಕ್ಯರು. ಒಂದು ನನಗೆ ಒಂದು ಬೆಳಕಿಗೆ ಬಂದಂಥದ್ದು ಅಂದ್ರೆ ರಾಷ್ಟ್ರಕೂಟರ ಶೈಲಿಯನ್ನ ರಾಷ್ಟ್ರಕೂಟರ ಶೈಲಿಯನ್ನು ಒಳಗೊಂಡಂತ ಒಂದು ಶಿಲ್ಪ ನಾವು ಚಿತ್ರಣವನ್ನ ನಾವು ನೋಡುವುದು. ಇದು ರಾಷ್ಟ್ರಕೂಟರ ಶೈಲಿ. ಅಂದ್ರೆ ರಾಷ್ಟ್ರಕೂಟರ ಶೈಲಿಯನ್ನ ರೂಢಿಸಿಕೊಂಡು ಕಲ್ಯಾಣ ಚಾಲುಕ್ಯರು ಅವರ ಆಡಳಿತದಲ್ಲಿ ಈ ಈ ದೇವಾಲಯವನ್ನು ನಿರ್ಮಿಸಿರಬಹುದು ಅನ್ನುವಂಥದ್ದು ಒಂದು ನಮಗೆ ಪರಿಕಲ್ಪನೆಯನ್ನ ತಿಳಿದು ಬರ್ತದೆ. ಈ ಹೊಳಕುಂದ ಗ್ರಾಮದಲ್ಲಿ ರಾಷ್ಟ್ರಕೂಟರು ಕಲ್ಯಾಣ ಚಾಲುಕ್ಯರು ಆಡಳಿತವನ್ನ ಮಾಡಿದ್ದಾರೆ. ಈ ಆಡಳಿತ ಮಾಡುವಂತ ಸಂದರ್ಭದಲ್ಲಿ ಇದು ಈ ಭಾಗದಲ್ಲಿ ನಾವು ಹೊಡಲ್ ಗ್ರಾಮ ಒಂದು ಅಗ್ರಹಾರವಾಗಿತ್ತು. ಈ ಪಕ್ಕದಲ್ಲಿರುವಂತಹ ಅನೇಕ ಊರುಗಳು, ಕಮಲಾಪುರ ಇರಬಹುದು, ಆಮೇಲೆ ಜೀವಣಿಗೆ ಇರಬಹುದು, ಈ ಭಾಗದಲ್ಲಿ ಮಹಗಾವ, ಈ ಈ ಭಾಗದಲ್ಲಿ ಅನೇಕ ವಾಸ್ತುಶಿಲ್ಪ ಇರುವಂತಹ ದೇವಾಲಯಗಳು ಮತ್ತು ಅಗ್ರಹಾರಗಳು, ಬ್ರಹ್ಮಪುರಿಗಳು, ಅನತಿ ದೂರದಲ್ಲಿರುವಂತಹ ಬೋಧನ್ ಒಂದು ಪಾಠಶಾಲೆಯಾಗಿತ್ತು, ಬೆಳಂಗಿ ಒಂದು ಅಗ್ರಹಾರವಾಗಿತ್ತು. ಆ ಹೀಗೆ ಎಲ್ಲ ದೇವಾಲಯಗಳನ್ನ ನಾವು ಹುಡುಕ್ತಾ ಹುಡುಕ್ತಾ ಬಂದ್ರೆ ಈ ಹೊಳಕುಂದ ಗ್ರಾಮದಲ್ಲಿ ಬಹಳ ಶಿಥಿಲ ವ್ಯವಸ್ಥೆಯಲ್ಲಿ, ಅಂದ್ರೆ ಶಿಥಿಲ ವ್ಯವಸ್ಥೆ ಅನ್ನೋದಕ್ಕಿಂತ ಸಂಪೂರ್ಣವಾಗಿ ಆ ಶೇಕಡ ಆ ಶೇಕಡ ಐವತ್ತಕ್ಕೂ ಹೆಚ್ಚು ಎಲ್ಲ ಭಾಗ ಬಿದ್ದು ಬಿಟ್ಟಿದೆ, ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಆದ್ರೆ ಕುಸಿದು ಬಿದ್ದಂತ ಈ ಈ ಪ್ರದೇಶದಲ್ಲಿ ನಮ್ಮ ಕುಲಕರ್ಣಿ ಕುಟುಂಬದವರು ಮತ್ತು ಗ್ರಾಮಸ್ಥರು ಎಲ್ಲರೂ ಸೇರಿ ಒಂದು ರುಕ್ಮಿಣಿ ವಿಠೋಬ ರುಕ್ಮಿಣಿ ಒಂದು ಮೂರ್ತಿಯನ್ನ ಅಲ್ಲಿ ಸ್ಥಾಪನೆ ಮಾಡಿ ಮತ್ತು ಒಂದಿಷ್ಟು ಈ ಭಾಗದಲ್ಲಿ ಭಕ್ತಿಯ ವಾತಾವರಣ ಉಂಟು ಮಾಡಿದಂತ ನಮ್ಮ ಕುಲಕರ್ಣಿ ಕುಟುಂಬ ಮತ್ತು ಗ್ರಾಮಸ್ಥರಿಗೆ ನಾನು ಅಭಿನಂದನೆಗಳು ಸಲ್ಲಿಸಬೇಕು. ಈ ಭಾಗದಲ್ಲಿರುವಂತಹ ಕುರಿ ಕಾಯುವಂಥವರು ಅಥವಾ ದನ ಕಾಯುವಂತಹ ಎಲ್ಲ ಕುರಿಗಳು ಮತ್ತು ದನಗಳು ಒಳಗೆ ಪ್ರವೇಶ ಮಾಡ್ತಾವ ಅಂತ ಕೇಳಿದ್ರು. ದಯವಿಟ್ಟು ಗ್ರಾಮಸ್ಥರಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೀನಿ, ಈ ಈ ಇದು ಇದು ನಮ್ಮ ಪೂರ್ವಜರ ಒಂದು ಕೊಟ್ಟಂತ ಬಳವಳಿ ಕೊಡುಗೆ ಕೊಡುಗೆ ನಮಗೆ. ಇದನ್ನು ಉಳಿಸಿದರೆ ಶತಮಾನಗಳ ಕಾಲ ಇತಿಹಾಸ ಮುಂದಿನ ಪೀಳಿಗೆ ತಿಳಿಸ್ಕೊಡಲಿಕ್ಕೆ ಸಾಧ್ಯ ಇದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತನ್ನ ಹೇಳ್ತಾರೆ, ಇತಿಹಾಸ ಯಾರು ಮರೀತಾರ, ಇತಿಹಾಸ ನಿರ್ಮಾಣ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇತಿಹಾಸದಲ್ಲಿ ಕೆಲವು ತಪ್ಪುಗಳಾಗಿರ್ಬೋದು, ಅದನ್ನು ಸರಿಪಡಿಸಿಕೊಂಡು ಇತಿಹಾಸವನ್ನ ನಿರ್ಮಾಣ ಮಾಡ್ಕೊಳ್ಬೇಕು ಮತ್ತು ಇತಿಹಾಸವನ್ನ ಉಳಿಸ್ಕೊಳ್ಬೇಕು. ಇತಿಹಾಸದ ಆಧಾರದ ಮೇಲೆ ಭವಿಷ್ಯತ್ತನ್ನ ಕಟ್ಟಿಕೊಳ್ಬೇಕು ಅನ್ನುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿಯವರು ನಮಗ ಕಲಿಸಿಕೊಟ್ಟಂಥದ್ದು. ಹೀಗಾಗಿ ಈ ಭಾಗದಲ್ಲಿ ಎಲ್ಲೆಲ್ಲಿ ದೇವಾಲಯಗಳವ, ಎಲ್ಲೆಲ್ಲಿ ಸ್ಮಾರಕಗಳವ, ಅವೆಲ್ಲವನ್ನು ಉಳಿಸುವಂತ ಕೆಲಸವನ್ನ ಗ್ರಾಮಸ್ಥರು ದಯವಿಟ್ಟು ಮಾಡಬೇಕು. ಈ ಊರಿನಲ್ಲಿ ಇನ್ನೂ ಅನೇಕ ದೇವಾಲಯಗಳವ ಮತ್ತು ಮಧ್ಯಯುಗದ ಕಾಲದ ಮಧ್ಯಯುಗದ ಸಂದರ್ಭದಲ್ಲಿ ಬಹುಮನಿಯರ ಆಡಳಿತ ಮಾಡಿದ್ರು. ಬಹುಮನಿಯರ ಸಂದರ್ಭದಲ್ಲಿ ಇಲ್ಲಿ ಕೆಲವು ಆ ಗುಂಬಜುಗಳಿವೆ. ಏಳು ಗುಂಬಜುಗಳನ್ನ ನಾವು ನೋಡಕ್ಕೆ ಸಿಗ್ತಾವೆ. ಏಳು ಗುಂಬಜುಗಳು ಅಂದ್ರೆ ಬಹುಮನಿಯರ ಕಾಲದಲ್ಲಿಯೂ ಸಹಿತ ಈ ಈ ಈ ಗ್ರಾಮ ಆಡಳಿತ ಈ ಗ್ರಾಮದಲ್ಲಿ ಈ ಗ್ರಾಮ ಅದಕ್ಕೆ ಸೇರಿತ್ತು ಅನ್ನುವಂಥದ್ದು. ಆ ಬಹುಮನಿಯರು ಬೀದರನ್ನ ಮತ್ತು ಕಲಬುರಗಿಯನ್ನ ರಾಜಧಾನಿಯಾಗಿ ಮಾಡಿದ್ರು. ಕೆಲವು ಕಾಲ, ಕೆಲವು ಶತಮಾನಗಳ ಎರಡ್ ನೂರು ವರ್ಷಗಳ ಕಾಲ ಯಾವ ಭಾಗ ಅಂದ್ರೆ ನಮ್ಮ ಕಲಬುರಗಿಯನ್ನ ರಾಜಧಾನಿಯಾಗಿ ಮಾಡ್ಕೊಂಡ್ರು. ಅದಾದ ನಂತರ ಮತ್ತೆ ಬೀದರ್ಗೆ ಶಿಫ್ಟ್ ಆಯ್ತು ರಾಜಧಾನಿ. ಈ ಬೀದರ್ ಮತ್ತು ಕಲಬುರಗಿಯ ಮಧ್ಯದಲ್ಲಿರುವಂತ ಏನು ಹೊಳಕುಂದ ಗ್ರಾಮ ಬಹುಮನಿಯರ ಕಾಲದಲ್ಲಿ ಇದು ಸಹಿತ ಒಂದು ಆ ಆ ಬಹುಮನಿಯರು ಒಂದು ಈ ಆಡಳಿತಕ್ಕೆ ಸೇರಿತ್ತು ಮತ್ತು ಉರ್ದು ಭಾಷೆ ಪ್ರಭಾವ ಆಗಿತ್ತು. ಪರ್ಷಿಯನ್ ಭಾಷೆ, ಪರ್ಷಿಯನ್ ಶೈಲಿ ಆ ಇರುವಂತ ಒಂದು ಗುಂಬಜುಗಳು ನಾವು ಈ ಗ್ರಾಮದಲ್ಲಿ ನೋಡ್ಬೋದು. ಆ ಅಂದ್ರೆ ಹದಿನಾಲ್ಕು ಹದಿಮೂರು ಹದಿನಾಲ್ಕನೇ ಶತಮಾನದ ಗುಂಬಜುಗಳು, ಏಳು ಗುಂಬಜುಗಳು ಬಹಳ ಕಲಾತ್ಮಕವಾಗಿವೆ. ನಾವು ಕಲಬುರಗಿಯ ಗುಂಬಜುಗಳನ್ನ, ಕಲಬುರಗಿಯ ಹತ್ತು ಗುಂಬಜುಗಳನ್ನ ನೋಡಿದ್ರೆ ಅದರಂಗೆ ಸೇಮ್ ಇಲ್ಲಿಯೂ ಸಹಿತ ಗುಂಬಜುಗಳನ್ನ ನೋಡ್ಲಿಕ್ಕೆ ನಮಗ್ ಕಾಣ ಬರ್ತದೆ. ನಾವು ಈ ಕಲಬುರಗಿಯನ್ನು ಬಿಟ್ರೆ ನೆಕ್ಸ್ಟ್ ನಾವು ಕಾಣುವುದು ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಏಳು ಒಂದೇ ಕಡೆ ಇರುವಂತ ಗುಂಬಜುಗಳು ಇರುವಂತ ಊರು ನಮ್ಮ ಹೊಳಕುಂದ ಗ್ರಾಮ ಅಂತ. ಅಂದ್ರೆ ಭಾವೈಕ್ಯತೆಯ ಭಾವೈಕ್ಯತೆಯ ನೆಲ ಇದು. ಆ ಹಿಂದೂ, ಮುಸಲ್ಮಾನ ಎಲ್ಲ ಧರ್ಮೀಯರು, ಶೈವ, ವೈಷ್ಣವ ಎಲ್ಲ ಧರ್ಮೀಯರು ಬಾಳಿ ಬೆಳಗಂತ, ಬೌದ್ಧರು ಎಲ್ಲರೂ ಬಾಳಿ ಬೆಳಗಿದಂತ ಪುಣ್ಯ ನೆಲ, ಸಾಮರಸ್ಯದ ನೆಲ, ಭಾವೈಕ್ಯತೆಯ ನೆಲ ಇದು ಹೊಳಕುಂದ ಗ್ರಾಮ ಅಂತ ಅನ್ನುವಂಥದ್ದು. ಹೊಳಕುಂದ ಗ್ರಾಮಕ್ಕೆ ಬಹುತೇಕ ನಾವು ನೋಡಿದ್ರೆ ಈ ಈ ನಾವು ಬರುವ ಸಂದರ್ಭದಲ್ಲಿ ಹೇಗೆ ಬಂದೆವು ಅಂದ್ರೆ ಈ ಈ ರೋಡ್ ಸಹಿತ ಹೊಳ್ಕೋತ ಹೊಳ್ಕೋತೆ ಬಂತಿದಕ್ಕೆ. ಅಂದ್ರೆ ಈ ಈ ಭಾಗದಲ್ಲಿ ಹೆಂಗದಂತಂದ್ರೆ ಇದೊಂದು ಸರೌಂಡಿಂಗ್ ಏರಿಯಾ ಇದೆ. ಈ ಅಂದ್ರೆ ಈ ಕಮಲಾಪುರದ ಹಿಡ್ಕೊಂಡು ಈ ಕಡೆ ಈ ಭಾಗದಲ್ಲಿರುವಂತ ದೇವಾಲಯಗಳು ಅದ್ಭುತವಾದಂತ ಕೆತ್ತನೆ ಇರುವಂತ ದೇವಾಲಯಗಳು ನಾವು ನೋಡಬಹುದು. ಇಲ್ಲಿನ ಈ ಈ ಶಿಲ್ಪವನ್ನು ಮೇಲ್ಛಾವಣಿ, ಆ ಆ ಗರ್ಭಗುಡಿ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಅದು ಒಳಗಡೆ ಇರುವಂತ ಮಂಟಪ ಸಹಿತ ಕುಸಿದು ಬೀಳುವಂತ ಸ್ಥಿತಿಯಲ್ಲಿದೆ. ಸೊ ಈ ರೀತಿ ಎರಡು ಗರ್ಭಗೃಹ, ಎರಡು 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 ಗರ್ಭ ಗರ್ಭಗೃಹಗಳು ಮತ್ತು ಎರಡರಲ್ಲಿ ಮೂರ್ತಿ ಇತ್ತು ಹಿಂದಿನ ಕಾಲದಲ್ಲಿ. ಆಮೇಲೆ ತದನಂತರ ಅವು ಆ ಆ ಲಿಂಗಗಳು ಅಥವಾ ಆ ಶಿವನ ಮೂರ್ತಿಗಳು, ವಿಷ್ಣುವಿನ ಮೂರ್ತಿಗಳು ಇವತ್ತು ಕಾಣ್ತಾ ಇಲ್ಲ. ಅಂದ್ರೆ ಅವು ಎಲ್ಲಿ ಹೋದವು ಅನ್ನುವಂಥದ್ದು, ಅಥವಾ ಒಂದು ಹೋಗಿರಬಹುದು, ಅವು ಶಿಥಿಲ ವ್ಯವಸ್ಥೆಯಲ್ಲಿ ಇದ್ದಂತ ಸಂದರ್ಭದಲ್ಲಿ ಇಲ್ಲಿ ಕಂಟಿ ಕಮರಿ ಬೆಳೆದಿದ್ದಕ್ಕಾಗಿ ಪ್ರಾಚ್ಯ ವಸ್ತು ಇಲಾಖೆ ಕೊಂಡೊಯ್ದಿರಬಹುದು ಅನ್ನುವಂಥದ್ದು ನಮ್ದು. ಇಲ್ಲಿ ಶಾಸನಗಳು ಇರಬಹುದು. ಆ ಶಾಸನಗಳು ಸಹಿತ ನಾವು ಪತ್ತೆ ಹಚ್ಚಿದ್ರೆ ಒಂದು ಮ್ಯೂಸಿಯಂ ನಲ್ಲಿ ನಾವು ಸಿಗಬಹುದು. ಕಲಬುರಗಿಯ ಗುಂಬಜಲ್ಲಿರುವಂತಹ ಮ್ಯೂಸಿಯಂ ನಲ್ಲಿ ಕೆಲವು ಶಿಲ್ಪಗಳನ್ನ ನಾವು ನೋಡಬಹುದು. ಹೊಳಕುಂದ ಅಂತೆ ಕೆಲವು ಶಿಲ್ಪಗಳನ್ನ ನನಗೆ ಕಂಡು ಬಂದಿವೆ. ನಾವು ನಮ್ಮ ಬಿರಾದರ್, ನಮ್ಮ ಇವರು ನಮ್ಮ ಶಿವಯೋಗಪ್ಪ ಬಿರಾದರ್ ಸರ್ ಅವರು, ಎಚ್ ಬಿ ಪಾಟೀಲ್ ಒಂದ್ಸಲ ಅಲ್ಲಿಯೂ ಆ, ಸ್ಮಾರಕಗಳ ಬಗ್ಗೆ, ಐತಿಹಾಸಿಕ ಟೂರಿಸಂ ಡೇ ಬಗ್ಗೆ ಸಂಬಂಧಪಟ್ಟಂತೆ ಅಲ್ಲಿ ನಾವು ನೋಡಿದೆವು. ಅಲ್ಲಿ ಸ್ಮಾರಕಗಳ ದಿನ ಆಚರಣೆ ನಾವು ಮಾಡಿದೆವು. ಅಲ್ಲಿ ಸಹಿತ ಹೊಳಕುಂದ ಅನ್ನುವಂತ ಒಂದು ಒಂದು ಆ ಶಿಲ್ಪದ ಕೆಳಗಡೆ ಆ, ಒಂದು ಊರ್ ಊರಿನ ಹೆಸರು ಹೊಲಕು ಹೊಳಕುಂದ ಅಂತ ಇತ್ತು. ಆಮೇಲೆ ಒಳಗಡೆ ಮತ್ತೆ ಎರಡು ಗರ್ಭಗಳ ನಂತರ ಬರುವಂತದ್ದು ಎರಡು ಮತ್ತೆ ಆ, ಮೈದಾನ ಇದೆ. ಈ ಮೈದಾನ ಇದೆ, ಮೈ ಅಂದ್ರೆ ಮೈದಾನಕ್ಕಂತ ಅದಕ್ಕ ಅದನ್ನ ಜೋಡಿಸ್ಕೊಂಡು ಮಂಟಪವನ್ನ ನಿರ್ಮಾಣ ಮಾಡಿದ್ರೆ ಮುಂದೆ ಬಂದಾಗ ಮತ್ತೆ ರಂಗಮಂಟಪ, ಮತ್ತೆ ಮೈದಾನ ಪ್ರದೇಶ ಇದೆ, ವಿಶಾಲವಾದಂತ ಪ್ರದೇಶ ಇದೆ. ಅಂದ್ರೆ ಇದು ನಿಸರ್ಗದ ಪ್ರದೇಶ, ನಿಸರ್ಗದ ವಾತಾವರಣ. ಆ, ಇಂಥ ಪರಿಸರದಲ್ಲಿ ಒಂದು ಸ್ಮಾರಕ, ಶಿಥಿಲ ವ್ಯವಸ್ಥೆಯಲ್ಲಿರುವಂತಹ ಸ್ಮಾರಕ. ಇವು ಸ್ಮಾರಕಗಳು ಕೆಲವು ಕಡೆ ಕೊಟ್ಟಿಗೆಗಳಾಗಿವೆ, ಕೆಲವು ಕಡೆ ದನದ ಕೊಟ್ಟಿಗೆಗಳಾಗಿವೆ, ಕೆಲವು ಕುಳ್ಳು ಬಿಟ್ಟಿದ್ದು ಬರೆದಿದ್ದಾರೆ, ಕೆಲವು ಕಡೆ ಆ, ಕೆಲವು ಶಿಲ್ಪಗಳು ನಾಲಿ ಮೇಲೆ ಬಿದ್ದವು, ಅದರ ಮೇಲೆ ಬಟ್ಟೆ ಒಗಿತಾರೆ, ಕೊಟ್ಟಿಗೆಗಳಾಗಿವೆ, ಕಟ್ಟಿಗೆ ಒಡ್ಡಿದ್ದಾರೆ. ಹೀಗೆ ಎಲ್ಲ ಕಡೆ ನಾವು ಈ ಸ್ಮಾರಕಗಳು ಅಳಿವಿನ ಅಂಚಿನಲ್ಲಿವೆ. ಇವತ್ತು ಸಹಿತ ಅಳಿವಿನ ಅಂಚಿನಲ್ಲಿರುವಂತ ಹೊಳಕುಂದ ಗ್ರಾಮದ ಈ ದೇವಾಲಯಕ್ಕೆ ನಾವು ಬಂದಿದ್ದೇವೆ. ಪ್ರಾಚೀನ ದೇಗುಲ ಅನ್ನುವಂಥದ್ದು ಈ ದೇವಾಲಯದ ಇತಿಹಾಸವನ್ನ ಇನ್ನಷ್ಟು ಪ್ರಖರತೆಯನ್ನ ನಾಡಿನ ಜನತೆಗೆ ತಿಳಿಸುವಂತ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡೋಣ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.